ಪಟ್ಟಣ ಪೊಲೀಸ್ ಠಾಣೆ ವತಿಯಿಂದ ನಿಮ್ಮ ತಲೆಯನ್ನು ನೋಡಿಕೊಳ್ಳಿ, ನನ್ನಂತೆ ಎಲ್ಲರಿಗೂ ಬದಲಿ ಸಿಗುವುದಿಲ್ಲ ಎಂಬ ನುಡಿಯೊಂದಿಗೆ ಸಂಚಾರ ಸುರಕ್ಷತಾ ಜಾಗೃತಾ ಜಾಥಾ ಆಯೋಜಿಸಲಾಯಿತು. ಈ ಜಾಥಾ ಕಾರ್ಯಕ್ರಮಕ್ಕೆ ಡಿವೈಎಸ್ಪಿ ಲಕ್ಷ್ಮಯ್ಯ ಚಾಲನೆ ನೀಡಿದರು. ಅವರು ಮಾತನಾಡುತ್ತಾ, ದ್ವಿಚಕ್ರ ವಾಹನ ಅಪಘಾತದಲ್ಲಿ ಹೆಲ್ಮೆಟ್ ಧರಿಸಿದವರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನಪ್ಪಿದ್ದಾರೆ. ತಲೆಗೆ ಪೆಟ್ಟು ಬಿದ್ದರೆ ಜೀವ ಉಳಿಯುವುದು ಕಷ್ಟವಾಗುತ್ತದೆ. ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕೆಂದು ತಿಳಿಸಿದರು. ಜಾಥಾ ಎಂಡಿಸಿಸಿ ಸರ್ಕಲ್ನಿಂದ ಆರಂಭವಾಗಿ ಕೆಆರ್ಸಿ ರಸ್ತೆ, ಕೋಡಹಳ್ಳಿ ಸರ್ಕಲ್, ಚಾಮರಾಜನಗರ ಜೋಡಿ ರಸ್ತೆ ಮಾರ್ಗವಾಗಿ ಪ್ರವಾಸಿ ಮಂದಿರ ಸರ್ಕಲ್ ಮತ್ತು ಊಟಿ ಮೈಸೂರು ರಸ್ತೆಯ ಮೂಲಕ ಮೆರವಣಿಗೆಯಾಗಿ ನಡೆದರು. ಪೊಲೀಸರು ಮತ್ತು ವಿದ್ಯಾರ್ಥಿಗಳು ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಎಂಬ ಘೋಷಣೆಗಳೊಂದಿಗೆ ಬೈಕ್ ರ್ಯಾಲಿ ನಡೆಸಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು.
ಆಶೀರ್ವಾದ ಮಾಡಬೇಕು. ಅವರು ಕೈ ಮುಗಿಬೇಕು, ನೀವು ಹೂ ಇಸ್ಕೊಂಡು ಕೈ ಮುಗಿಬೇಕು. ಅವರು ಆಶೀರ್ವಾದ ಮಾಡ್ತಾರ. ಕೈ ಮುಗಿದು ನೀವು.